ಎಲ್ಲ ವೈದ್ಯರು ಈ ಒಂದು ಕ್ಷೇತ್ರದ ಗೊತ್ತು ಕಂಡ ಅವರನ್ನ ರೆಫರೆನ್ಸ್ ಮಾಡೋದ್ರ ಮೂಲಕ ಸರ್ಕಾರದ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂತ ಅನೇಕ ಇಪ್ಪತ್ತೊಂದು ಜನ ಡಾಕ್ಟರ್ ಇದೆ ಮತ್ತು ನಿಮ್ಮ ಸ್ಪೋರ್ಟ್ಸ್ ಕಲ್ಚರಲ್ ಕಾರ್ಯಕ್ರಮದಲ್ಲಿ ಪ್ರಸಿದಂತ ಒಂದಷ್ಟು ಜನ ಇದ್ದಾರೆ ಹೀಗಾಗಿ ಜಿಲ್ಲಾ ಸೊ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಆದಂಥ ಮೋಹನವರು ಮತ್ತು ಕ್ಷೇತ್ರ ಅಧಿಕಾರಿ ಆದಂಥ ಶ್ರೀಮತಿ ಆಶಾ ಮತ್ತು ಎಲ್ಲ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಕಂಡಿಲ್ಲ ಇದು ಬಹಳ ಒಳ್ಳೆಯ ಕಾರ್ಯಕ್ರಮ ಜನರಿಗೆ ಹೆಚ್ಚು ವಿಚಾರಗಳನ್ನು ತಿಳಿಸತಕ್ಕಂಥದ್ದು ಮತ್ತು ಇದು ಸೂಕ್ತವಾದಂತಹ ಕೇಳಿದ ಭಾವಿಸಿ ಇಲ್ಲಿ ಹಿಂದೆ ಒಂದು ಕಾಲದಲ್ಲಿ ಚಿಕ್ಕ ಬಿಟ್ಟು ಕ್ಷಯ ರೋಗ ಅಂತ ಆದರೆ ಮುಕ್ತ ಆಗ್ತಾ ಇದೆ ಅಂದರೆ ಒಂದು ಭಾಳ ನಮ್ಮ ಎಲ್ಲ ವಿಚಾರ ಭಾಳ ಸಂತೋಷದ ವಿಚಾರ ಅವತ್ತಿಂದ ಇವತ್ತೆ ಆರೋಗ್ಯ ಇಲಾಖೆ ಇರ್ಬೋದು ಸರ್ಕಾರಗಳಿರ್ಬೋದು ಇದನ್ನು ಸವಾಲಾಗಿ ತಗೊಂಡು ಇದನ್ನು ಪ್ರತಿ ಹಂತದಲ್ಲೂ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿರಲಿಲ್ಲ ಇದಕ್ಕೆ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದಕ್ಕಿಂತ ನಿರ್ದೇಶನ ಇರಬೇಕು ಇತ್ತೀಚೆಗೆ ಸಾಕಷ್ಟು ಆಧುನಿಕವಾದಂತಹ ಎಲ್ಲ ಬದಲಾವಣೆಯನ್ನು ನಾವು ನೋಡ್ತಾ ಇದ್ದೀವಿ ಹಾಗಾಗಿ ನಾವು ಏನೇ ನಮಗೆ ಯಾವುದೇ ಕಾರ್ಯಗಳಿರ್ಬೋದು ಸಮಾಜ ಇರ್ಬೋದು ಏನಾದ್ರೂ ಸಮಸ್ಯೆ ಇರ್ಬೋದು ಎಲ್ಲಕ್ಕೂ ಪರಿಹಾರ

ಎಲ್ಲವೂ ಸಹ ನಾವು ಸುಲಭವಾಗಿ ರೀಚ್ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಮ್ಮ ಪ್ರಪಂಚದಾದ್ಯಂತ ಅನೇಕ ವಿಚಾರಗಳನ್ನು ನಾವು ಇವತ್ತು ಗ್ಲೋಬಲೈಜೇಷನ್ ನಾಯಕರು ನೋಡ್ತಾ ಇದ್ದೀವಿ ಪತ್ರಿಕೆಯಲ್ಲಿಬೋದು ವಿಜ್ಞಾನದಲ್ಲಿರ್ಬೋದು ನಾವೆಲ್ಲ ಇವತ್ತು ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ ನಲವತ್ತೆಂಟು ಗ್ರಾಮ ಪಂಚಾಯತ್ನಲ್ಲಿ ಸಂಪೂರ್ಣವಾದಂಥ ಷೇರವನ್ನು मुक्त अंत घोषणा मतलब अत्यंत सतोषदी भावस्तुएं अब खासगी वैद्यू सहित प्रोत्साह नव सरकार पड़े जिला पड़े धन्यवाद कार्यक्रम नम रवियों सुभाष मतलब भारत कार्यक्रम अब नम ఈ ఉదయం వంశ ధ్యే నారి సర్కార్ కూడే యోజన ఉచితమైన నూవైదు టి ఎస్టి ఈ సి మంగళూరుల ఒక సంస్థ మెడికల్ కాలేజ్లో కేఎస్ అచితమైన కొడుసం అది సిరీచు ಅಲ್ಲಿ ಕೆಲವು ಮಂಗಳೂರಿನಲ್ಲಿ ಮಾಡಿದ್ರು ಅಂತ ಹೇಳಿ ಇಲ್ಲಿನೂ ಅವ್ರನ್ನ ಕರೆಸಿ ಕೊಟ್ಟಿದ್ರು ಈಗ ಎಸ್ ಟಿ ಇಂದ ನಲವತ್ ಹದಿನಾಲ್ಕು ಇ ಸಿ ಜಿ ವಿಷಯನ ಕೊಡಿಸ್ತಿದ್ದಾರೆ ಇನ್ನೊಂದಷ್ಟು ಪಿ ಎಚ್ ಕೊಡಿಸ್ಬೇಕಾಗುತ್ತೆ ಒಟ್ಟು ನಲವತ್ತೊಂಬತ್ತು ಪಿ ಎಚ್ ಸಿಗಳಿಗೆ ಇ ಸಿ ಜಿ ವಿಷಯನ ಉಚಿತವಾಗಿ ಸಿ ಎಸ್ ಅರ್ಪೆ ಮೂಲಕ ನಮ್ಮ ಡಿ ಸಿ ಅವರು ಕೊಡಿಸಿರ್ತಕ್ಕಂಥದ್ದು ಸೊ ಇದನ್ನು ಮತ್ತೆ ನಮ್ಮ ಮೆಡಿಕಲ್ ಕಾಲೇಜಿಂಗ್ ಡೈರೆಕ್ಟರ್ನಷ್ಟು ಮತ್ತೆ ಅವರ ಅಲ್ಲಿ ನಾನು ಒಂದ್ಸಲ ಫಸ್ಟ್ ವಿಸಿಟ್ ಮಾಡಿದಾಗ ನಾನು ಶಾಸಕರು ಈ ಪೇಷಂಟ್ಗಳಲ್ಲಿ ಅಟೆಂಡ್ ಅಂದರೆ ಅವ್ರ ತಂದೆ ಅಥವಾ ತಮ್ಮದೇ ಬರ್ತಾಗ ಅವ್ರಿಗೆ ಕೂತ್ಕೊಳ್ಳೋದ್ ಜಾಗ ಎಲ್ಲ ಮಗ ಎಲ್ಲ ಸ್ನಾನ ಮಾಡೋಕ್ಕೆ ಅವಕಾಶ ಇಲ್ಲ ಭಾಳಷ್ಟು ಲೋಡ್ ಇದು ಏನಿದು ಹಿಂಗೆ ಸರಿ ಮಾಡೋದು ಹಾಗಾಗಿ ಅದನ್ನೂ ಸಹ ಸೊ ನಲವತ್ತು ಲಕ್ಷದಲ್ಲಿ ಸಿ ಎಸ್ ಆರ್ ಕೊಡಲ್ಲಿ ಈಗ ಕಂಪ್ಲೀಟ್ ಮಾಡಿದರೆ ನೆಕ್ಸ್ಟ್ ಯಾವ ಥರ ಮೂಡಿಸೋ ಉದ್ಘಾಟನೆ ಒಂದು ಮೂರು ದಿನ ಮಲಗೊಂಡು ಸ್ನಾನ ಮಾಡಿಕೊಂಡು ಯಾರಿಗೆ ಕಡೆಯವರು ಬಂದರು ಅದನ್ನು ಸಹ ಸಿ ಎಸ್ ಕಾಕ್ ಉಚಿತವಾಗಿ ನಾವು ನಮ್ಮ ಡಿ ಸಿ ಅವರು ಅದನ್ನು ಸಹ ಮಾಡಿಸಿದ್ದಾರೆ ಈಗ ಒಟ್ಟಾರೆ ಈ ಒಂದು ನಮಗೆ ದೊಡ್ಡ ಸವಾಲಿದೆ ನಮ್ಮ ಮಂಡ್ಯದಲ್ಲಿ ಈಗ ಕೃಷಿ ವಿಶ್ವವಿದ್ಯಾಲಯ ಘೋಷಣೆ ಮಾಡಿ ಕಾನೂನು ಜಾರಿಗೆ ತಂದು ಬಿಲ್ಲು ಪಾಸ್ ಮಾಡಿ ಅದನ್ನು ಇಟ್ಟು ಎಲ್ಲ ಮಾಡಾಯಿತು ಅದರ ಪ್ರಕ್ರಿಯೆ ಕಂಪ್ಲೀಟ್ ಆಯಿತು ದಿನನಿತ್ಯ ನಡ್ಕೊಂಡು ಹೋಗ್ತದೆ ಇವತ್ತು ಆವರ ಕಾಲದಲ್ಲಿ ಮೆಡಿಕಲ್ ಕಾಲೇಜನ್ನು ಮಾಡಿದ ಆದರೆ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜು ಆಯಿತು ಇರೋ ಆಸ್ಪತ್ರೆಯಲ್ಲಿ ಅಟ್ಯಾಚ್ ಆಯಿತು ಇವತ್ತು ಜಿಲ್ಲಾ ಆಸ್ಪತ್ರೆ ಒಂದು ಅತ್ಯಂತ ಅವಶ್ಯಕತೆ ಇದೆ ಅಥವಾ ಮೆಡಿಕಲ್ ಕಾಲೇಜು ಜಿಲ್ಲಾ ಆಸ್ಪತ್ರೆ ಒಟ್ಟಿಗೆ ಮಾಡಿದ್ರು ಇವತ್ತು ನಾವರಿಯೋ ಬೆಡ್ಡು ಕೆಲಸ ಮಾಡ್ತಾ ಇರೋದ್ರೆ ಇನ್ನೂ ಮಾಡಿದವ್ರ ಬೆಡ್ಡಿಗೆ ಇದೊಂದು ರೀತಿ ನಮಗೆ ಸಮಾನ ಆಗಿದೆ ಇದನ್ನು ಆದಷ್ಟು ಬೇಗ ಸಂಪೂರ್ಣ ಇದು ಒಳಗಡೆ ಬಂದರೆ ಸ್ವಲ್ಪ ವಾತಾವರಣವೇ ನಮಗೆ ಸ್ವಲ್ಪ ನಮಗೆ ಮುಜುಗರ ಆಗುತ್ತೆ ಇದನ್ನು ನಾನು ಆದಷ್ಟು ನೆಕ್ಸ್ಟ್ ಸ್ಟೇಜಲ್ಲಿ ಸಂಪೂರ್ಣವಾಗಿ ಈ ಮೆಡಿಕಲ್ ಕಾಲೇಜಿನ ವಾತಾವರಣ ಮತ್ತು ಹೆಚ್ಚು ಬೆಡ್ಡನ್ನು ಮೆಂಟೈನ್ ಮಾಡೋದು ಇರ್ಬೋದು ಈ ಬೆಟ್ಟಾಗಿರ್ತಕ್ಕಂಥ ಸಿವಿಲ್ ವರ್ಕ್ ಇರ್ಬೋದು ಎಲ್ಲದರ ಅಭಿವೃದ್ಧಿಯನ್ನು ಕೈಗೆತ್ತೋ ಒಂದು ಆಲೋಚನೆಯನ್ನು ನಾವು ನಮ್ಮ ಶಾಸಕರೆಲ್ಲ ಮಾಡಿದ್ದೀವಿ ನಾನು ಇಲ್ಲಿ ಮೆಡಿಕಲ್ ಕಾಲೇಜಿನ ಡೈರೆಕ್ಟರ್ ಮತ್ತು ಅವರ ಹತ್ರ ಎಲ್ಲ ವಾತಾವರಣ ಸೊ ಆದಷ್ಟು ಅಲ್ಲಿವರೆಗೆ ಸುಧಾರಣೆಯಾಗಿ ಜನರಲ್ಲಿ ಹೆಚ್ಚು ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಮತ್ತು ಖಾಸಗಿ ವೈದ್ಯರು ಸರ್ಕಾರಿ ವೈದ್ಯರು ಎಲ್ಲರೂ ಸಹ ಜನಪರವಾದಂತ ಆಲೋಚನೆ ಮಾಡ್ತಾ ಇರತಕ್ಕಂಥದ್ದು ಒಳ್ಳೆಯದು ಆ ರೀತಿಯಲ್ಲಿ ಎಲ್ಲರೂ ಮಾಡಿ ಒಳ್ಳೇದಾದ್ರೆ ನಾವು ಸಹಕಾರ ಸಹಾಯ ಆಗುತ್ತೆ ಸರ್ಕಾರದ ಈ ಕಾರ್ಯಕ್ರಮ